ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತೊಂದು ಸಿಹಿ ತಿಂಡಿ ಮಾಡ್ತಾಯಿದ್ದೀನಿ. ಇದು ನಿಮಗೆ ನೋಡುವಾಗ ಗೊತ್ತಾಗಿರ್ಬೋದು, ಒಂದು ರೀತಿಯ ಅಪ್ಪ ಪಡ್ಡು ಅಂತ ಹೇಳ್ತಾರಲ್ವ, ಮುಳುಕ ಪಡ್ಡು ಈ ಥರ ಎಲ್ಲ ಹೇಳ್ತಾರಲ್ವ, ಅದು ಯಾವುದ್ರದ್ದು ಅಂತೀರಾ? ತುಂಬ ರುಚಿಕರವಾಗಿರುವಂಥದ್ದು ರಾಗಿ ಪಡ್ಡು. ಆರೋಗ್ಯಕ್ಕೂ ಭಾರಿ ಒಳ್ಳೆಯದು. ರಾಗಿ ಮಾತ್ರ ಅಲ್ಲ, ರಾಗಿ ಮತ್ತು ಮುಳ್ಳು ಸೌತೆ. ಮುಳ್ಳು ಸೌತೆ ಅಂದರೆ ಈ ಸೌತೆಕಾಯಿ ಸಲಾಡೆಲ್ಲ ಮಾಡ್ತೀರಲ್ವ, ಆ ಸೌತೆದು ಸೇರಿಸ್ಕೊಂಡು ಅಪ್ಪ ಮಾಡಿರೋದು. ಅಂದರೆ ನಾವು ಸಾಂಪ್ರದಾಯಿಕವಾಗಿ ಅಕ್ಕಿಯಲ್ಲಿ ಮಾಡ್ತೀವಿ ನಮ್ಮೂರ ಕಡೆ. ನಮ್ಮ ಹವ್ಯಕರ ಸಾಂಪ್ರದಾಯಿಕ ಅಡುಗೆ ಅಂತ ನಾನು ಮಾಡಿದ್ದೀನಿ ಮುಳ್ಳು ಸೌತೆ ಅಪ್ಪ ಅಂತ ವೀಡಿಯೋ ನನ್ನ ಚಾನಲಲ್ಲಿ ಇದೆ. ಅದೇ ರೀತಿ ಇದು ರಾಗಿಯಲ್ಲಿ ಮಾಡಿರೋದು ನಾನಿದು. ಇದು ನಮ್ಮೂರ ಕಡೆ ಇಲ್ಲ, ಆದರೂ ನಾನು ಮಾಡಿರೋದು. ತುಂಬ ರುಚಿಯಾಗುತ್ತೆ ಸ್ನೇಹಿತರೆ. ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ರಾಗಿ ತಗೊಂಡಿದ್ದೀನಿ, ಒಂದು 1.5 ಗ್ಲಾಸ್ನಷ್ಟು, 2 ಗ್ಲಾಸ್ನಷ್ಟು ಇದೆ ರಾಗಿ ತಗೊಂಡಿದ್ದೀನಿ. ನೀವು ನಿಮಗೆ ಎಷ್ಟು ಬೇಕು, ಹೆಚ್ಚು ಕ್ವಾಂಟಿಟಿ ಬೇಕು ಅಂತ ಹೆಚ್ಚು ಮಾಡ್ಕೊಳ್ಳಿ. ಅದನ್ನು ಒಂದು 7-8 ಗಂಟೆಗಳ ಕಾಲ ನೆನೆಸಿ ಇಟ್ಟಿದ್ದೀನಿ, ರಾಗಿನ ತೊಳೆದು ಇಟ್ಟಿದ್ದೀನಿ. ಒಂದು 1/4 ಕಪ್ಪಿನಷ್ಟು ತೆಂಗಿನ ತುರಿನ ಕೂಡ ಇಟ್ಕೊಂಡಿದ್ದೀನಿ, ತೆಂಗಿನ ತುರಿ ತೊಗೊಂಡಿದ್ದೀನಿ. ಈಗ ಒಂದು ಮುಳ್ಳು ಸೌತೆ, ಸಣ್ಣ ಸೌತೆ ಇದೆಯಲ್ವ, ನೀವು ಸಲಾಡ್ ಮಾಡೋ ಸೌತೆ, ಅದನ್ನು ಸಿಪ್ಪೆ ತೆಗೆದು ಉಪಯೋಗಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಆ ಕಡೆ ಈ ಕಡೆ ತೊಟ್ಟು ತೆಗೆದುಬಿಟ್ಟು ಸಿಪ್ಪೆನ ತೆಗೆದುಬಿಟ್ಟು ಉಪಯೋಗಿಸ್ಕೊಳ್ತಾ ಇದ್ದೀನಿ. ಕೆಲವು ಜನ ಸಿಪ್ಪೆ ಸಹಿತ ಮಾಡ್ತಾರೆ, ಎಲ್ಲ ಉಪಯೋಗಿಸ್ತಾರೆ ಇದನ್ನು, ಈ ಸೌತೆಕಾಯಿನ. ನಾನು ಸಿಪ್ಪೆ ತೆಗಿತೀನಿ, ಅಷ್ಟು ಕ್ಲೀನಾಗಿರಲ್ಲ. ನಮ್ಮ ಮನೆಯಲ್ಲೇ ಆಗಿರೋದಾದರೆ ಸಿಪ್ಪೆ ಸಹಿತ ಉಪಯೋಗಿಸ್ಕೋಬೋದು, ನಾವು ಹೊರಗಿನ ತರೋದಲ್ವ, ಆದ್ದರಿಂದ ಸಿಪ್ಪೆ ತೆಗೆದುಬಿಟ್ಟೆ ಉಪಯೋಗಿಸ್ತೀನಿ. ಮತ್ತು ಸಿಪ್ಪೆ ಬೇಗ ಸಣ್ಣ ಆಗಲ್ಲ, ಅಷ್ಟು ಚೆನ್ನಾಗಿ ಆಗಲ್ಲ, ಅದರಿಂದ ನಾನು ಸಿಪ್ಪೆ ತೆಗೆದೇ ಉಪಯೋಗಿಸ್ತೀನಿ. ಈ ಥರ ಪೂರ್ತಿ ಸಿಪ್ಪೆ ತೆಗೆದ ಮೇಲೆ ಒಂದು ತುರಿಮಣೆ ತಗೊಂಡು, ಸಣ್ಣ ತುರಿಮಣೆ ಇದಿರುತ್ತಲ್ವ ಬ್ಲೇಡು, ಅದರಲ್ಲಿ ತುರಿತಾ ಇದ್ದೀನಿ. ಮೀಡಿಯಮಲ್ಲಿ ಮಾಡಿದರೂ ಓಕೆ, ಸಣ್ಣದಲ್ಲಿ ಮಾಡಿದರೂ ಓಕೆ, ದೊಡ್ಡದು ಪರವಾಗಿಲ್ಲ. ಯಾಕೆಂದರೆ ಇದು ರುಬ್ಬೋಕ್ಕೋಸ್ಕರ ನಾವು ಕಟ್ ಕಟ್ ಮಾಡಿ ಆದರೂ ರುಬ್ಕೋಬೋದು. ನೀವು ತುರಿಮಣೆ ಇಲ್ಲ ಅಂದರೆ ಚಾಕುನಲ್ಲಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ರುಬ್ಕೋಬೋದು. ಆದರೆ ಚಾಕುನಲ್ಲಿ ಕಟ್ ಮಾಡಿ ರುಬ್ಬಿದರೆ ತುಂಡು ಉಳಿಯೋ ಸಾಧ್ಯತೆಗಳಿರುತ್ತೆ, ಬ್ಲೇಡಿಗೆ ಸಿಗೋದು. ಇದು ಹಿಂಗೆ ಮಾಡಿದರೆ ಚೆನ್ನಾಗಿ ನುಣ್ಣಗಾಗುತ್ತೆ. ಅದಕ್ಕೆ ಈ ಥರ ಸಣ್ಣಕ್ಕೆ ತುರಿದ್ಬಿಟ್ಟು ಉಪಯೋಗಿಸ್ಕೊಂಡ್ರೆ ಚೆನ್ನಾಗಿ ಆಗುತ್ತೆ. ನೀರು ಬಿದ್ದಿರುತ್ತೆ ನೋಡಿ, ಅದರಲ್ಲಿ ನೀರು ಇರುತ್ತೆ. ಈಗ ಇದನ್ನೆಲ್ಲ ಸೇರಿಸ್ಬಿಟ್ಟು ರುಬ್ಕೊಳ್ಳೋಣ. ನಾವು ನೀರು ಹಾಕೋದು ಬೇಡ. ಸೌತೆಕಾಯಿ ಹಾಕ್ಕೊಂಡಿದ್ದೀನಿ. ಈಗ ಅದೊಂದು 1/4 ಕಪ್ಪಿನಷ್ಟು ತೆಂಗಿನ ತುರಿ ಮತ್ತು ರಾಗಿ ಇದೆಯಲ್ವ, ನೆನೆಸಿಟ್ಟಿರೋ ರಾಗಿ, ಅದನ್ನು ಸೇರಿಸ್ಕೊಂಡಿದ್ದೀನಿ. ನೀರು ಸೇರಿಸಲ್ಲ, ಆ ಸೌತೆಕಾಯಿಯಲ್ಲಿರೋ ನೀರೇ ಸಾಕಾಗುತ್ತೆ. ಒಂದು ಕಪ್ಪಿನಷ್ಟು ಬೆಲ್ಲ ಕೂಡ ಸಿಹಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಸಿಹಿ ಎಷ್ಟು ಬೇಕೋ ಆ ರೀತಿ ಹೆಚ್ಚು ಕಡಿಮೆ ಮಾಡ್ಕೋಬೋದು ಸಿಹಿಗೆ ಸರಿಯಾಗಿ. ಇದನ್ನು ನುಣ್ಣಗೆ ರುಬ್ಕೊಳ್ಳಿ.
ಈ ಎಲ್ಲ ವಸ್ತುಗಳು ಸೇರಿಸ್ಕೊಂಡು ಸೌತೆಕಾಯಿ, ರಾಗಿ, ತೆಂಗಿನ ತುರಿ, ಸ್ವಲ್ಪ ಬೆಲ್ಲ ಇಷ್ಟನ್ನು ಸೇರಿಸ್ಕೊಂಡು ರುಬ್ಕೊಂಡಿದ್ದೀನಿ. ನುಣ್ಣಗಾಗಬೇಕು, ತುಂಬ ನೀರು ಮಾಡ್ಕೋಬೇಡಿ. ನೀರು ಮಾಡಿದರೆ ಅದು ಹೆಂಚಿಂದ ಏಳಲ್ಲ. ಇದಕ್ಕೆ ಒಂದು ಕಾಲು ಚಮಚದಷ್ಟು ಏಲಕ್ಕಿ ಪುಡಿ ಮತ್ತು ಒಂದು ಚೀಟಿಕೆಯಷ್ಟು ಉಪ್ಪು ಸೇರಿಸ್ಕೊಂಡಿದ್ದೀನಿ ರುಚಿಗೆ ತಕ್ಕ. ಅಂದರೆ ಸ್ವಲ್ಪ ಉಪ್ಪು ಬೇಕಾಗುತ್ತೆ ಸಿಹಿಗೆ, ರುಚಿಗೆ ಸರಿಯಾಗಿ. ಇಲ್ಲಾಂದರೆ ಅದು ಬರಲ್ಲ, ರುಚಿ ಬರಲ್ಲ, ಪಾಕ ಬರಲ್ಲ, ಒಂಥರ ರುಚಿ ಚೇಂಜ್ ಬರುತ್ತೆ. ಅದಕ್ಕೋಸ್ಕರ ಅಷ್ಟನ್ನೇ ಮಾಡಿಕೊಂಡು ಇಷ್ಟೇ ನೀರು ಮಾಡಿರೋದು, ನೀವು ನೋಡಿರ್ಬೋದು ಹದ. ಈಗ ಹೆಂಚು ಕಾಯಕ್ಕೆ ಇಟ್ಟು ನಾವು ಇದನ್ನು ಅಪ್ಪದ ಹೆಂಚು ಅಂತ, ಕಾವಲಿಗೆ ಅಂತ ಹೇಳ್ತೀವಿ. ನೀವು ಏನು ಹೇಳ್ತೀರಾ ಗೊತ್ತಿಲ್ಲ, ಪಡ್ಡು ಹೆಂಚು ಅಂತೀರಾ ಅಥವಾ ಬೇರೆ ಏನು ಹೇಳ್ತೀರಾ ಕಮೆಂಟಲ್ಲಿ ತಿಳಿಸಿ ನನಗೆ. ಇದನ್ನು ಒಲೆ ಮೇಲೆ ಇಟ್ಟು, ಸ್ಟವ್ ಮೇಲೆ ಇಟ್ಟು ತುಪ್ಪ ಸೇರಿಸ್ಕೊಳ್ತಾ ಇದ್ದೀನಿ. ತುಪ್ಪ ಸೇರಿಸ್ಕೊಂಡು ಅದನ್ನು ಈ ಥರ ಫಸ್ಟಿಗೆ ಈ ಥರ ಎಲ್ಲ ಕಡೆ ಬರೋ ಥರ ಒಂದು ಗ್ರೀಸ್ ಆಗೋ ಥರ ಮಾಡ್ಕೊಳ್ಳಿ. ಅದು ಎಲ್ಲ ಕಡೆಯೂ ಜಿಡ್ಡು ಬರೋ ಥರ. ಫಸ್ಟ್ ಟೈಮ್ ಆಗಿರೋದನ್ನು ತೊಳೆದು ಒಣಗಿರೋಂತಹ ಹೆಂಚಲ್ವ, ಆದ್ದರಿಂದ ಫಸ್ಟ್ ಟೈಮ್ ಮಾತ್ರ ಸಾಕು. ಸೆಕೆಂಡ್ ಟೈಮಿಗೆ ಆಗುವಾಗ ಅದೇ ಇದಿರುತ್ತಲ್ವ ಜಿಡ್ಡು, ಆದ್ದರಿಂದ ಒಂದು ಸರಿ ಫಸ್ಟಿಗೆ ಮಾತ್ರ ಒಂದು ಸರಿ ಎಲ್ಲ ಕಡೆಯೂ ಜಿಡ್ಡು ಮಾಡ್ಕೋಬೇಕಾಗತ್ತೆ ಅದನ್ನು ಈ ಥರ ಎಲ್ಲದಕ್ಕೂ ಬರೋ ಥರ. ಇಲ್ಲಾಂದರೆ ಏಳಲ್ಲ. ಕಬ್ಬಿಣದ ಹೆಂಚಾಗಿರೋದ್ರಿಂದ ನೀವು ನಾನ್ ಸ್ಟಿಕ್ಕಲ್ಲಿ ಮಾಡಿದರೆ ಅಷ್ಟು ಪ್ರಾಬ್ಲಮ್ ಇಲ್ಲ, ಇದನ್ನು ಹಾಕ್ಕೋಬೇಕಾಗಿಲ್ಲ. ಸ್ವಲ್ಪ ರುಚಿಗೋಸ್ಕರ ಸ್ವಲ್ಪ ಫಸ್ಟಿಗೆ ಹಾಕ್ಕೊಂಡ್ರೆ ಸಾಕು. ನಾನು ಇಲ್ಲಿ ತುಪ್ಪ ಸೇರಿಸ್ಕೊಂಡಿರೋದು, ಬೇಕು ಅಂದರೆ ಎಣ್ಣೆನೂ ಸೇರಿಸ್ಕೋಬೋದು, ತುಪ್ಪ ಬೇಡ ಅನ್ನೋರು. ಆದರೆ ತುಪ್ಪ ಆದರೆ ಚೆನ್ನಾಗಿ ಏಳತ್ತೇನು. ಹೆಂಚು ಚೆನ್ನಾಗಿ ಬಿಸಿ ಆದಮೇಲೆ ಈ ಥರ ಹಿಟ್ಟನ್ನು ಹಾಕ್ಕೋಬೇಕು. ಫುಲ್ ಫುಲ್ ಹಾಕ್ಕೋಬೇಕಾಗತ್ತೆ, ಯಾಕಂದರೆ ಅದು ಉದ್ದಿನ ಥರ ಉಬ್ಬಲ್ಲ. ನೀವು ಉದ್ದಿನ ಪಡ್ಡೆಲ್ಲ ಮಾಡ್ತೀರಲ್ವ, ಆ ಥರ ಉಬ್ಬಿ ಬರಲ್ಲ ರೀ, ಪೂರ್ತಿ ರೌಂಡ್ ಆಗಲ್ಲ, ಸ್ವಲ್ಪ ಮಟ್ಟಿಗೆ ಉಬ್ಬುತ್ತೆ ಅಷ್ಟೇ, ಹೆಚ್ಚು ಉಬ್ಬಲ್ಲ. ಯಾಕಂದರೆ ಫ್ರೆಶ್ ಆಗಿ ಕೂಡಲೇ ಕೂಡಲೇ ಮಾಡೋದು, ಏನು ಹುಳಿ ಎಲ್ಲ ಮಾಡಲ್ವಲ್ಲ, ಸಿಹಿ ತಿಂಡಿ ಇದು. ಅದರಿಂದ ಅದು ಹೆಚ್ಚು ಉಬ್ಬಲ್ಲ, ಫುಲ್ಲಾಗಿ ಹಾಕ್ಕೋಬೇಕಾಗತ್ತೆ. ಈ ಥರ ಎಲ್ಲದಕ್ಕೂ ಸೇರಿಸ್ಕೊಳ್ಳಿ. ಫಸ್ಟಿಗೆ ಹೈ ಫ್ಲೇಮಲ್ಲಿ ಇಟ್ಟು ಚೆನ್ನಾಗಿ ಬಿಸಿ ಮಾಡಿ ಹೆಂಚನ್ನು, ಆಮೇಲೆ ಸಿಮ್ಗೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಅದು ಸೀದು ಹೋಗುತ್ತೆ. ಸಣ್ಣ ಉರಿಲೇ ಮಾಡಿ. ಆದರೆ ಇದರಲ್ಲಿ ಕಷ್ಟ ಏನು ಅಂದರೆ ಈ ಸ್ಟೌವಲ್ಲಿ ಎಲ್ಲ ಕಡೆ ಒಂದೇ ರೀತಿ ಬೆಂಕಿ ಬರಲ್ಲ. ಅಂದರೆ ಈ ಪಾತ್ರಕ್ಕೆ, ಈ ಹೆಂಚಿಗೆ ಅದು ಗುಳಿ ಗುಳಿ ಆ ಕೆಳಗಡೆ ಶೇಪ್ ಇರುತ್ತಲ್ವ, ಅದರಿಂದ ನೋಡಿ ಮಿಡ್ಲಲ್ಲಿ ಆಗಿದೆ, ಸೈಡಲ್ಲಿ ಇನ್ನೂ ಆಗಿಲ್ಲ. ನಾನು ಯಾವುದು ಆಗಿದೆಯೋ ಅದನ್ನು ಎಬ್ಬಿಸ್ತಾ ಇದ್ದೀನಿ. ಸ್ವಲ್ಪ ನಿಧಾನವಾಗಿ ಈ ಥರ ಎಬ್ಬಿಸಬೇಕಾಗತ್ತೆ, ಯಾಕಂದರೆ ಮೆತ್ತಗಿರುತ್ತೆ ಇದು. ತೆಂಗಿನ ತುರಿನೂ ಹಾಕಿದ್ದೀವಲ್ವ, ಅದು ಸೌತೆಕಾಯಿ ತೆಂಗಿನ ತುರಿ ಎರಡೂ ಸೇರಿ ಮೆತ್ತಗಾಗಿರುತ್ತೆ. ಮತ್ತು ನೀರು ಹೆಚ್ಚಾದ್ರೂ ಮೆತ್ತಗಾಗುತ್ತೆ, ನೀರು ಹೆಚ್ಚು ಹಾಕ್ಕೋಬಾರ್ದು, ಹಿಟ್ಟು ಸ್ವಲ್ಪ ದಪ್ಪ ಮಾಡ್ಕೋಬೇಕು. ಈ ಥರ ನಿಧಾನವಾಗಿ ತೆಗೆದು ಅದನ್ನು ತಿರುವಿ ಹಾಕ್ಕೋಬೇಕು, ಇಲ್ಲಾಂದರೆ ಮುದ್ದೆ ಆಗುತ್ತೆ. ಮೆತ್ತಗಾದ್ರೇ ರುಚಿ, ಗಟ್ಟಿಯಾದರೆ ರುಚಿ ಇರಲ್ಲ. ಅದರಿಂದ ಟೇಸ್ಟು ಚೆನ್ನಾಗಿ ಆಗಬೇಕಂದ್ರೆ ಮೆತ್ತಗೆ ಮೆತ್ತಗೇ ಇರಬೇಕು. ಹಂಗಂತ ತುಂಬ ಮೆತ್ತಗೇನೂ ಮಾಡ್ಕೋಬೇಡಿ, ನೀರು ಹೆಚ್ಚಾದರೆ ಅದು ಏಳಲ್ಲ, ತುಂಬ ಬಾಯಿಗೆಲ್ಲ ಅಂಟ್ಕೊಂಡಂಗಾಗತ್ತೆ. ಅದು ನಾನೀಗ ತೋರಿಸಿದ್ದೀನಲ್ವ, ಆ ಹದಕ್ಕೆ ಹಿಟ್ಟಿದ್ದರೆ ಸಾಕು. ನೀವು ನೋಡಿ ಸ್ಟಾರ್ಟಿಂಗಲ್ಲಿ, ವೀಡಿಯೋ ಸ್ಟಾರ್ಟಿಂಗಲ್ಲಿ ತೋರಿಸಿದ್ದೀನಲ್ವ, ಆ ಹದಕ್ಕೆ ಇರಬೇಕು ಹಿಟ್ಟು ದಪ್ಪ. ಅದರಿಂದ ಹೆಚ್ಚು ಅಂದರೆ ತೆಳ್ಳಗೆ ಇರಬಾರ್ದು, ಇದ್ದರೆ ಏಳಲ್ಲ. ಈ ಥರ ನಿಧಾನವಾಗಿ ಎಲ್ಲ ತಿರುವಿ ಹಾಕಿ, ಎಲ್ಲೆಲ್ಲ ಆಯಿತು, ಯಾವುದೆಲ್ಲ ಬೆಂದಿದೆಯೋ ಅದನ್ನೆಲ್ಲ ತಿರುವಿ ಹಾಕಿ. ಒಂದು ಮೂಲೆಗಾಗುವಾಗ ಸ್ವಲ್ಪ ಬೆಂಕಿ ಕಡಿಮೆ ಆಗಿರೋದ್ರಿಂದ ಅಷ್ಟು ಲೇಟ್ ಆಗುತ್ತೆ, ಅಲ್ಲಿ ಮಿಡ್ಲಲ್ಲಿ ಸ್ವಲ್ಪ ಬೇಗ ಆಗುತ್ತೆ. ನೋಡಿ, ಇದನ್ನೆಲ್ಲ ತಿರುವಿ ಹಾಕಿದ್ದೀನಿ. ಈಗ ಆದ ಹಾಗೆ ಒಂದೊಂದೇ ಆದ ಹಾಗೆ ಅದು ತಿರುವಿ ಹಾಕಿ ಒಂದೆರಡು ನಿಮಿಷ ಇಟ್ಬಿಟ್ಟು ಅದು ಬೇಯುತ್ತೆ, ತೆಗೀರಿ. ಮತ್ತು ಸೆಕೆಂಡ್ ಟೈಮ್ ಸ್ವಲ್ಪ ತುಪ್ಪ ಸೇರಿಸಿ ಹಾಕ್ಕೊಂಡು ಆಮೇಲೆ ಸೇರಿಸ್ಕೊಳ್ಳಿ. ತುಪ್ಪ ಹಾಕಿಬಿಟ್ಟು ಹಿಟ್ಟನ್ನು ಸೇರಿಸ್ಕೊಳ್ಳಿ. ತುಪ್ಪ ಸ್ವಲ್ಪ ಹಾಕಬೇಕಾಗತ್ತೆ. ನೋಡಿ, ಇದು ಖಾಲಿಯಾಗಿದೆ ತುಪ್ಪ. ಆದ್ದರಿಂದ ತುಪ್ಪದ ಪರಿಮಳ, ತೆಂಗಿನ ತುರಿಯ ಪರಿಮಳ, ಬೆಲ್ಲ ಇದೆಲ್ಲ ಹಾಕಿದಾಗ ರಾಗಿಲಿ ಮಾಡಿದ್ದು ಅಂತಲೇ ಗೊತ್ತಾಗಲ್ಲ, ಅಷ್ಟು ರುಚಿಯಾಗಿರತ್ತೆ, ತುಂಬ ರುಚಿಯಾಗತ್ತೆ. ನೀವು ಮಾಡಿ ನೋಡಿ. ನಾನ್ ಸ್ಟಿಕ್ಕಲ್ಲಾದರೆ ಸ್ವಲ್ಪ ಬೇಗ ಏಳುತ್ತೆ. ಒಂದು ವೇಳೆ ನಿಮಗೆ ಹಿಟ್ಟು ನೀರಾದರೆ ಸ್ವಲ್ಪ ಗೋಧಿ ಹಿಟ್ಟು ಸೇರಿಸ್ಕೊಳ್ಳಿ, ದಪ್ಪ ಆಗತ್ತೆ. ತುಂಬ ಸೇರಿಸ್ಬೇಡಿ, ರುಚಿ ಹಾಳಾಗತ್ತೆ. ಸ್ವಲ್ಪ ಸೇರಿಸ್ಕೊಳ್ಳಿ, ಆಗ ಸರಿಯಾಗತ್ತೆ. ನೀವು ಮಾಡಿ ನೋಡಿ, ನಿಮಗೂ ರುಚಿಯಾಗತ್ತೆ. ಮುಂದಿನ ವಿಡಿಯೋಂದಿಗೆ ಭೇಟಿಯಾಗೋಣ. Thank you.